ರೈಟ್ ಲೋಹಿತ್,
ಪಾಕಿಸ್ತಾನದ ದಲಿತರಿಗೆ ಯಾವುದೇ ರೈಟ್ಸ್ ಇರಲಿಲ್ಲ. ದಲಿತರ ರಕ್ಷಣೆಗೆ ಇದನ್ನು ತಂದಿರುವಂತದ್ದು.
2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ರೈತರ ಆದಾಯವನ್ನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು.
ಇವತ್ತು ಅಭಿವೃದ್ಧಿ ಚರ್ಚೆನ
ಈ
ಇವತ್ತು ಅಭಿವೃದ್ಧಿ ಚರ್ಚೆ ಇಲ್ಲ,
CAA ತಂದ್ರ?
ಮಾತುಗಳಿಗೆ ವಿಶ್ವಾಸ ಮಾಡಿ ವೋಟ್ ಕೊಟ್ಟಿದ್ದು ಈ ದೇಶವನ್ನ ಉದ್ಧಾರ ಮಾಡಕ್ಕೆ.
CA ಚರ್ಚೆ. ಇವತ್ತು ಟಾಪಿಕ್ ವಿಷಯನೇ ಇಲ್ಲ
ಮೋಹನ್ ಮೋಹನ್ ಪ್ಲೀಸ್.
ಇವತ್ತು ಇವ್ರು ಬಂದ್ಬಿಟ್ಟು ಈ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದ ಹಿಂದೂಗಳಿಗೋಸ್ಕರ ನಾನಿದ್ದೀನಿ ಅಂತ ಹೇಳೋದು ಈ ದೇಶದ ಸಂವಿಧಾನದ ವಿರೋಧ.
ಯಾಕೆ, ಹೆಂಗೆ?
Section 14 of constitution, equality, right to equality. ಎಲ್ಲರನ್ನ ನಾವು ಇವ್ರು ನೋಡಿ ಪ್ರಮಾಣ ವಚನ ಸ್ವೀಕರಿಸುವಾಗ ಪ್ರಮಾಣ ವಚನ ಏನಂತ ಸ್ವೀಕರಿಸ್ತಾರೆ? ತಾರತಮ್ಯ ಯಾರ ಹತ್ರನೂ ಮಾಡಲ್ಲ, ಎಲ್ಲರನ್ನ ಒಂದೇ ಕಣ್ಣಿಂದ ನೋಡ್ಕೊಳ್ತೀವಿ. ಇವತ್ತು ನೀವು ಬರೀ ಹಿಂದೂಗಳಿಗೆ ನೀವು ಕಣ್ಣು, ಅದೇ
ಏನ್ ಮಾತಾಡ್ತಾ ಇದ್ದೀರಾ ರಜಾಕ್?
ಅಲ್ಲ.
ಸಂದರ್ಭದಲ್ಲಿ
ಹಿಂದೂಗಳಿಗೆ
ಇದು ಕಾನೂನು ಈ ದೇಶದವ್ರಿಗಲ್ಲ,
ರೋಹಿಂಗ್ಯಾ ಮುಸಲ್ಮಾನರ ಮೇಲೆ ದೌರ್ಜನ್ಯ,
ತಪ್ಪು ಮಾಹಿತಿ ಕೊಡ್ತಿದ್ದೀರಲ್ಲ ರಜಾಕ್ ಅವರೇ,
ಈ ದೇಶದವ್ರಿಗಲ್ಲ ಈ ಕಾನೂನು.
ದಬ್ಬಾಳಿಕೆ.
ರಾಂಗ್ ಇನ್ಫಾರ್ಮೇಶನ್
ನಾನು
ಈ ಕಾನೂನು
ಮಾಡ್ತಾ ಇದ್ದೀರಲ್ಲ.
ಹೇಳ್ತಿರೋದು ಧರ್ಮದ ಆಧಾರದ ಮೇಲೆ.
ಇರ್ತಕ್ಕಂಥದ್ದು ಧಾರ್ಮಿಕವಾಗಿ ತುಳಿತಕ್ಕೊಳಪಟ್ಟಂತ ಬೇರೆ ಬೇರೆ
ಅಲ್ಲ ರೀ,
ಇರ್ರಿ ಒಂದ್
ದೇಶದಲ್ಲಿ
ಇವತ್ತು
ನಿಮಿಷ, ಇರ್ರಿ ಒಂದ್ ನಿಮಿಷ.
ಇರ್ತಕ್ಕಂಥವ್ರಿಗೆ ಕೇಳ್ರೆ ಇರ್ರೆ ಕೇಳಿ, ಇದಕ್ಕೂ ಭಾರತದ
ಧಾರ್ಮಿಕ ತುಳಿತಕ್ಕೆ
ಅಲ್ಲ ರೀ,
ಅಲ್ಲ ಅಲ್ಲ
ಮುಸಲ್ಮಾನರಿಗೂ ಏನ್ ಸಂಬಂಧ ರೀ?
ಒಳಪಟ್ಟ ಇವ್ರ ಮಾತು
ಅಲ್ಲ,
ಭಾರತದ
ಚೆನ್ನಾಗಿದೆ, ಇವ್ರ
ಆ ಬಗ್ಗೆ
ಮುಸಲ್ಮಾನರಿಗೂ ಇದಕ್ಕೇನ್ ಸಂಬಂಧ?
ಮಾತು ಚೆನ್ನಾಗಿದೆ.
ಭಾರತದ ಮುಸಲ್ಮಾನರಿಗೂ ಈ ಕಾನೂನಿಗೂ ಏನ್ ಸಂಬಂಧ?
ಮಾತಾಡೋದಾದ್ರೆ, ಅಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ,
ಭಾರತದ
ಅಲ್ಲ ಆ ಬಗ್ಗೆ
one at a time, one at a time.
ಒಂದ್ ನಿಮಿಷ,
Okay,
ಇರಿ ಒಂದ್ ನಿಮಿಷ.
ಭಾರತದ ಮುಸಲ್ಮಾನರಿಗೂ ಈ ಕಾನೂನಿಗೂ ಏನ್ ಸಂಬಂಧ?
ನೀವು ಪಾಕಿಸ್ತಾನ್ಗೆ ಹೋಗ್ಬಿಟ್ಟು ಈ debate ಮಾಡಬೇಕು.
ಅಲ್ಲಲ್ಲ, ನಿಮ್ಗೊಂದು
ಅಲ್ಲ,
ನನಗೆ ಯಾಕೆ ಕರೆದಿದ್ದೀರಾ ಈ debate?
ಹೇಳ್ತೇನೆ, ನಿಮ್ಗೆ ಏನಕ್ಕೆ ಆತಂಕ?
ನನ್ನ ಜೊತೆ ಯಾಕೆ ಮಾತಾಡ್ತಿದ್ದೀರಾ?
ಇದಕ್ಕೂ
ನೀವು ಹೋಗ್ಬೇಕು ಪಾಕಿಸ್ತಾನ್ಗೆ, ಅಲ್ಲಿ ಹೋಗ್ಬಿಟ್ಟು debate
ಈ ಕಾನೂನನ್ನ ಮಾಡಿರ್ತಕ್ಕಂಥ ಇಲ್ಲಿ
ತಪ್ಪು ಮಾಹಿತಿ
ಮಾಡಬೇಕು.
ಕೇಳ್ರಿ,
ಕೊಡ್ತಿದ್ರ ಒಬ್ಬ
ಭಾರತದ
ಈ
ಮುಸ್ಲಿಂ ಲೀಡರ್ ಆಗಿ
ಮುಸಲ್ಮಾನರ ಹಿಂದೂಗಳ ಮೇಲೆ ನಿಮ್ಗೆ ಯಾರಿಗೆ ಸಂಬಂಧ?
ಕಾನೂನನ್ನ ಮಾಡಿರುವಂತದ್ದು, ಈ ಕಾನೂನು
ತಪ್ಪು ಮಾಹಿತಿ ಕೊಡ್ತಾ ರಾಂಗ್
ನಿಮ್ಗೆ ಯಾರಿಗೆ ಸಂಬಂಧ?
ಮಾಡಿರುವಂತದ್ದು
ಇನ್ಫಾರ್ಮೇಶನ್
ಒಂದ್ ನಿಮಿಷ, ಒಂದ್
ಆ
ನಿಮ್ಗೆ
ಸೆಕೆಂಡ್.
ಕೊಡ್ತಾ ಇದ್ದೀರಾ,
ಮುಸಲ್ಮಾನ್
ಯಾರಿಗೆ ಸಂಬಂಧ?
ಹೆಂಗೆ, ಹೆಂಗ್ ಸಂಬಂಧ?
ರಾಷ್ಟ್ರಗಳಲ್ಲಿ ಆಗಿರ್ತಕ್ಕಂಥ
ಒಂದ್ second, ಒಂದ್
ತಪ್ಪು ಮಾಹಿತಿ
ತುಳಿತಕ್ಕೊಳಪಟ್ಟಂತವ್ರ ಬಗ್ಗೆ
second.
ಕೊಡ್ತಿದ್ದೀರಾ.
ಮಾಡಿರೋ ಕಾನೂನು.
Okay Mohan, okay Mohan,
ನಿಮ್ಗೂ ಅದಕ್ಕೂ ಏನ್ ಸಂಬಂಧ?
ಈ ದೇಶ,
point taken, point taken.
ನಿಮ್ಗೂ
ಈ
ನೀವು
ಯಾವ್ದೋ ಏನ್ ಸಂಬಂಧ?
ದೇಶದ ಸಂವಿಧಾನ ಮುಖ್ಯ.
ಈ ದೇಶದ ಮುಸಲ್ಮಾನರಿಗೂ ಈ ಕಾನೂನಿಗೂ ಏನ್ ಸಂಬಂಧ?
ಪ್ರಮಾಣ ವಚನ
ಅದೇನ ನಿಮ್ಗೆ ಉತ್ತರ ಕೊಡ್ತೀರಾ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಒಂದ್ ಸೆಕೆಂಡ್. ಓಕೆ ಮೋಹನ್,
ಈ ದೇಶದ ಸಂವಿಧಾನ ಏನ್ ಹೇಳುತ್ತೆ? Right to equality.
ಯಾರಿಗೆ
ರೇ
ನೀವು ಧರ್ಮದ ಆಧಾರದ ಮೇಲೆ
ಎಲ್ಲಿದೆ
ಯಾರಿಗೆ
ಯಾರಿಗೆ? ನಿಮ್ಗೆ ಯಾಕಿಲ್ಲ ರೇ?
ಯಾವುದೇ ಒಂದು ಕಾನೂನು
ರೈಟ್?
ಯಾರಿಗೆ
ಹ್ಯಾಕ್ ಪಾಸ್ ಮಾಡ್ತೀರಾ?
ಯಾರಿಗಿಲ್ಲ? ನಿಮ್ಗೆ ಯಾರು ರೈತ ಈಕ್ವಾಲಿಟಿ ಇಲ್ಲ
ಯಾರಿಗ್ರಿ?
ಧರ್ಮದ ಆಧಾರದ ಮೇಲೆ
ನಿಮ್ಗೆ, ಊರು ಈಕ್ವಾಲಿಟಿ ಇಲ್ಲ. Why you are affidavit ಅಲ್ಲಿ ಮುಸಲ್ಮಾನರ ಬಗ್ಗೆ, ಭಾರತದ ಮುಸಲ್ಮಾನರ ಬಗ್ಗೆ ಮಾತಾಡಿದ್ರೆ ಗೊತ್ತಾಯ್ತಾನೆ?
ಏನು ನಿಮಗೆ ಆ ದೇಶದ ಹಿಂದೂಗಳಿಗೆ ಕಾಳಜಿ, ನನಗೆ ಆ ದೇಶದ ಮುಸಲ್ಮಾನರ ಬಗ್ಗೆ ಕಾಳಜಿ ಇರಬಾರ್ದ?
ಜಗತ್ತಲ್ಲಿ ಎಲ್ಲ ಹಿಂದೂಗಳಿಗೆ ಭಾರತದ
ಕುತ್ಕೊಳ್ರಿ ಸುಮ್ಮನೆ.
ಮಾತಾಡಿದ್ರೆ ಗೊತ್ತಾಯ್ತಾನೆ?
ನಿಮಗೆ ಆ ದೇಶದ ಹಿಂದೂಗಳಿಗೆ ಕಾಳಜಿ, ನನಗೆ ಆ ದೇಶದ ಮುಸಲ್ಮಾನರ ಬಗ್ಗೆ ಕಾಳಜಿ ಇರಬಾರ್ದ?
ಜಗತ್ತಲ್ಲಿ ಎಲ್ಲ ಹಿಂದೂಗಳಿಗೆ ಭಾರತದ
ಕುತ್ಕೊಳ್ರಿ ಸುಮ್ಮನೆ. ಮೋದಿಗೆ ಪಾಕಿಸ್ತಾನದ ಹಿಂದೂಗಳ ಮೇಲೆ ಕಾಳಜಿ ಇರ್ಬೋದು, ನನಗೆ ಪಾಕಿಸ್ತಾನದ ಮುಸಲ್ಮಾನರ ಮೇಲೆ ಕಾಳಜಿ ಇರಬಾರ್ದ?
ಏನು
ಮೋದಿಗೆ ಪಾಕಿಸ್ತಾನದ ಹಿಂದೂಗಳ ಮೇಲೆ ಕಾಳಜಿ ಇರ್ಬೋದು, ನನಗೆ ಪಾಕಿಸ್ತಾನದ ಮುಸಲ್ಮಾನರ ಮೇಲೆ ಕಾಳಜಿ ಇರಬಾರ್ದ?
ಏನು ಯಾಕೆ ಇರ್ಬಾರ್ದು ನಿಮಗೆ?
ಅಫ್ಘಾನಿಸ್ತಾನ
ಹಾಗಾದ್ರೆ
ಯಾಕೆ ಈ ದೇಶದಲ್ಲಿ
ಮುಸಲ್ಮಾನರ ಕಾಳಜಿ ಯಾಕೆ?
ನೋಡಿ,
ಹುಟ್ಟಿದ್ಮೇಲೆ ಈ ದೇಶದಲ್ಲಿ ಇರ್ಬಾರ್ದ್ಮೇಲೆ ಏನ?
ಯಾಕೆ? ನೀವರ್ಗ ಚಮತ್ಕಾರ, ನಾವರ್ಗ ಬಲಾತ್ಕಾರ ಯಾಕೆ
ಎಸ್,
1900, ಒಂದ್ ಸೆಕೆಂಡ್ ಮೋಹನ್,
ಒಪ್ಕೊಳ್ಳಿ ನಾನು?
ಇವತ್ತು ಅಂತದ ಬಲಾತ್ಕಾರ
modi ಯಾವ ತರ ಸಿಟಿಸನ್, ನಾನು citizen.
1947ರಲ್ಲಿ ದೇಶ ವಿಭಜನೆ ಹೆಂಗಾಯ್ತು?
ಗೊತ್ತಾಯ್ತದೆ ನಿಮ್ಗೆ.
Mohan Mohan
How you start for the Muslims of Pakistan
How Amit Shah is a citizen,
Mohan
ಗೊತ್ತಾಯ್ತಾನೆ?
even I am a
ಗೊತ್ತಾಯ್ತಾನೆ?
Mohan, ಒಂದ್ Second Mohan, Mohan ಒಂದ್ ಸೆಕೆಂಡ್.
citizen.
ಇಲ್ಲಿ
ಒಂದ್ ನಿಮಿಷ, 1947ರಲ್ಲಿ ದೇಶದ ವಿಭಜನೆ ಯಾವ ಆಧಾರದ ಮೇಲೆ ಆಯ್ತು?
ಧರ್ಮದ ಆಧಾರದ ಮೇಲೆ ಆಯ್ತು, ಅವಾಗ ಸಂವಿಧಾನ ಇರಲಿಲ್ಲ,
ಅವ್ರಿಗೆ ಸಿಕ್ತಾ?
ಏನು
ಸಂವಿಧಾನ ಇರಲಿಲ್ಲ.
ಅವರಿಗೆ
ಧರ್ಮದ ಆಧಾರದ ಮೇಲೆ ಆಯ್ತು, ಅವಾಗ ಸಂವಿಧಾನ ಇರಲಿಲ್ಲ,
ಅವ್ರಿಗೆ ಸಿಕ್ತಾ?
ಏನು
ಸಂವಿಧಾನ ಇರಲಿಲ್ಲ, ಸಂವಿಧಾನ ಇರಲಿಲ್ಲ.
ಅವರಿಗೆ ದೇಶ ಸಿಕ್ತಾ? ದೇಶ ಸಿಕ್ತಾ? I have shown you the graphics.
ನಮ್ಮ ದೇಶ ನಾವು ಮಾಡ್ಕೊಂಡಿದ್ದು ನಮಗ್ ದೇಶ ನಾವು ಮಾಡ್ಕೊಂಡಿದ್ದು.
Graphics ಪ್ಲೇ ಮಾಡಿ, ಗ್ರಾಫಿಕ್ಸ್ ಪ್ಲೇ ಮಾಡಿ, ಗ್ರಾಫಿಕ್ಸ್ ಪ್ಲೇ ಮಾಡಿ.
ಮೇಡಮ್
ಅಷ್ಟೇ ಪಾಪ್ಯುಲೇಷನ್ ಕೊಡ್ಬೇಕು ಇವತ್ತು ನೀವು ನಾಗರಿಕತೆ.
ಎಸ್, 1947ರಲ್ಲಿ ಪಾಕಿಸ್ತಾನದಲ್ಲಿದ್ದು 14.7% ಇತ್ತು, 6%.
14.6% ಇತ್ತು, 14.6%
ಈಗ ಎಷ್ಟಾಗಿದೆ?
20%
ಹಾಕಿ ಪ್ಲೇ ಮಾಡಿ.
ಈಗ ಎಷ್ಟಾಗಿದೆ? ಈಗ ಎಷ್ಟಾಗಿದೆ?
ಇವತ್ತು ನೀವು ಅಷ್ಟೇ ಜನರನ್ನ ನೀವು ಪೌರತ್ವ ಕೊಡ್ತೀರಾ?
ಎಷ್ಟಾಗಿದೆ?
ಇಲ್ಲಿ ಕೊಡ್ತೀರಾ?
ಎಷ್ಟಾಗಿದೆ ರಜಾಕ್? ಎಷ್ಟಾಗಿದೆ? ನಿಮಗ ಅದನ್ನ ಹೇಳೋದಕ್ಕೂ ಆಗಲ್ಲ ರೀ,
ಇರೋರ್ಗೆ ನೀವು 5 ಪೈಸಾ ಕೊಡೋ ಯೋಗ್ಯತೆ ಇಲ್ದಿರೋ ಸರ್ಕಾರ
ಹೇಳಲಿಕ್ಕಾಗಲ್ಲ.
ಅದನ್ನ ಹೇಳೋದಕ್ಕೂ ಆಗೋದಿಲ್ಲ.
ಅಲ್ಲಿಂದ ಜನ ಕರ್ಕೊಬಂದು 35 ಕೋಟಿ ಆಗ್ತಾರೆ.
2023ರಲ್ಲಿ 1.3 ಆಗಿದೆ, 14.6 ಆಗಿದ್ದಿದ್ದು.
ಇವತ್ತು 242 ಮಿಲಿಯನ್
ಬಾಂಗ್ಲಾದೇಶದ ಹಿಂದೂಗಳು 28% ಇದ್ರು, ಈಗ
ಪಾಕಿಸ್ತಾನದ ಪಾಪ್ಯುಲೇಷನ್. ಭಾವನಾ
ಈಗ ಒಂದು ಏ ರಜಾಕ್ ನೀನ್ ಕೇಳಪ್ಪ ಇಲ್ಲಿ, ನೀವು ಒಂದು ವಿಷಯ ಕೇಳಿ ಹೇಳ್ತೀನಿ.
7.5% ಇದೆ. ಅಫ್ಘಾನಿಸ್ತಾನದಲ್ಲಿ 5% ಇದ್ರು, 0.4.
ಏ ರಜಾಕ್,
242 million is Pakistan's population today.
Okay
ಅದರ ಪ್ರಕಾರ 14.6% ಅಲ್ಲಿನ ಹಿಂದೂಗಳಿಗೆ ಇವತ್ತಿನ ಪ್ರಕಾರ ಅಂತ ಹೇಳಿದ್ರೆ 35 ಮಿಲಿಯನ್ ಜನರಿಗೆ ನೀವು ಕೊಡಬೇಕು.
ಓಕೆ,
ಅಲ್ಲಿ ಕೂತಿರುವ 30,000 ಕಾಶ್ಮೀರಿ ಪಂಡಿತರಿಗೆ ಊಟ ಇಲ್ದಿರ ಅವ್ರಿಗೆ ಅವರ ಜೀವನ ಬಿಟ್ಟು ನೋಡ್ಕೊಳ್ಳಿ,
4 ಮಿಲಿಯನ್
ಅದನ್ನ ಮಾಡ್ದವ್ರು ಯಾರು?
ಅವ್ರನ್ನೇ ಕೊಡಕ್ಕಾಗ್ದಿರ ಇವರನ್ನ ನೀವು ಪೌರತ್ವ ಕೊಟ್ಬಿಟ್ಟು ಏನಂತ ಮಾಡಕ್ ಕೊಡ್ತಿದ್ದೀರಿ?
ಆ ಸ್ಥಿತಿ ತಂದಿರೋ ಅಂತದ್ದು ನಿಮ್ಮಂತ ಮನಸ್ಥಿತಿಯ ನಾಯಕರಿಂದ. ಇವತ್ತೇನು ಇವತ್ತು ಕಾಶ್ಮೀರದ ಪಂಡಿತರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇದೆಲ್ಲ ಕಣ್ಣಲ್ಲಿ ಚುಣ್ಣ ಹಾಕೋ ಕೆಲಸ,
ಓಕೆ,
ಈ
ಇದೆಲ್ಲ ಕಣ್ಣಲ್ಲಿ
ರೈಟ್.
ಭಾವನಾ ಅವರೇ, ಒಂದು ವಿಷಯ ಹೇಳ್ತೀನಿ ಕೇಳಿ.
ಚುಣ್ಣ ಹಾಕೋ ಕೆಲಸ
ಮೇಡಮ್
ಇವತ್ತೇನು 30,000 ಪಂಡಿತರ ಬಗ್ಗೆ ಹೇಳಿದ್ರು, ಆ 30,000 ಪಂಡಿತರ ಈ ದಾರುಣ ಸ್ಥಿತಿಗೆ ಕಾರಣ ಯಾರಪ್ಪ ಅಂದ್ರೆ ಇಂಥ ಮನಸ್ಥಿತಿಯ ವ್ಯಕ್ತಿಗಳಿಂದ, ಇಂಥ ಮನಸ್ಥಿತಿಯ, ಇಂಥ ಮೆಂಟಾಲಿಟಿಯಿಂದ, ಇಂಥ ಒಬ್ಬ ಮುಸಲ್ಮಾನ ಅವ್ರ ಬಗ್ಗೆ ಖೇದ ವ್ಯಕ್ತ ಮಾಡಿದ್ದಾನೆ.
ಬಿಟ್ಬಿಟ್ಟು ಉದ್ಯೋಗದ ಬಗ್ಗೆ ಮಾತಾಡ್ಬೇಕು ಇವತ್ತು. 5 ಟ್ರಿಲಿಯನ್ ಅದೆಲ್ಲ ಥರ್ಡ್ ಕ್ಲಾಸ್ ಮಾತಿಗೆ ನನ್ನ ಹತ್ರ ಉತ್ತರ ಇಲ್ಲ. 10 ವರ್ಷದಲ್ಲಿ ಏನ್ರಿ ಮಾಡ್ಬಿಟ್ರಿ?
ಒಬ್ಬ ವ್ಯಕ್ತ ಮಾಡಿದಾರೆ ಅಂದ್ರೆ ಇವತ್ತು
ಮೇಡಮ್
10 ವರ್ಷದಲ್ಲಿ ಏನ್ರಿ ಮಾಡಿದ್ರಿ?
ಒಬ್ಬ ಇವತ್ತು ಮಾಡಿರ್ತಕ್ಕಂಥದ್ದು ತಪ್ಪಂತ ಪಾಕಿಸ್ತಾನದ ಮುಸಲ್ಮಾನರ ಬಗ್ಗೆ ಚಿಂತೆ ಮಾಡತಕ್ಕಂಥವ್ರು ನೀವು ಇಡೀ ದೇಶದ ಹಿಂದೂಗಳ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಗೊತ್ತಾಯ್ತಾನೆ.
ಕಾಶ್ಮೀರಿ ಫೈಲ್ಸ್ ಪಿಕ್ಚರ್ ಮಾಡಿ, ಕಾಶ್ಮೀರಿ ಫೈಲ್ಸ್ ಪಿಕ್ಚರ್ ಮಾಡಿ ಕಮಿಷನ್ ಹಣ ತಿಂದ್ರು ಇವರೆಲ್ಲ.
ಮೇಡಮ್.
ಯಾರ್ ಕಮಿಷನ್ ತಿಂದಿರ್ತಕ್ಕಂಥದ್ದು ಗೊತ್ತಾಯ್ತಾನೆ.
ಟ್ಯಾಕ್ಸ್ ಫ್ರೀ ಮಾಡಿ ಹಿಂದೆಯಿಂದ ಕಮಿಷನ್ ಹಣ ತಿಂದ್ರು.
ರಜಾಕ್, ರಜಾಕ್, ನೀವು
ನಾಚಿಕೆ ಆಗ್ಬೇಕು ನಿಮ್ಗೆ ಗೊತ್ತಾಯ್ತದೆ.
ಕಾಶ್ಮೀರಿ ಫೈಲ್ಸ್ ಚಲನಚಿತ್ರ
ರಂಜಾನ್ ಟೈಮ್ ನಮಗೆ ಒಂದ್ ಒಳ್ಳೇದ್ ಮಾತಾಡ್ರಿ, ರಂಜಾನ್ ಟೈಮ್
ರಜಾಕ್, ರಜಾಕ್,
ತಂದು ಹಣ ತಿಂದ್ರು
ಒಂದ್ ಒಳ್ಳೆ ಮಾತಾಡ್ರಿ ಗೊತ್ತಾಯ್ತಾನೆ.
ರಜಾಕ್, ವಿಜ್ಞಾನ ಬೆಳವಣಿಗೆಯ ಸಂದರ್ಭದಲ್ಲಿ ಭೂಮಿ ತಟ್ಟೆಯ ಆಕಾರದಲ್ಲಿ ಇತ್ತು ಅಂತ ಎಲ್ರೂ ನಂಬ್ಕೊಂಡಿದ್ರು, ಯಾರು
ಹಿಂದೆಯಿಂದ ಕಮಿಷನ್ ಹಣ. ಯಾರು ನಂಬಿಲ್ಲ. ಈ ಯಾವ
ಯಾರು ನೀವು
ನಂಬ್ಕೊಂಡಿದ್ರು.
ವಾಟ್ಸ್ಆಪ್
ಮಾತಾಡಿರೋ ಅಂತ ಗೊತ್ತಾಯ್ತಾನೆ.
ಅದಾದ ಮೇಲೆ ಗೋಳಾಕಾರ ಇದೆ ಅಂದಾಗ
ನಿಮ್ಗೆ ದಾರುಣ ಬಗ್ಗೆ ನೀವು
ಯೂನಿವರ್ಸಿಟಿ
ನಂಬಿದ್ರು.
ಮಾತಾಡಿರೋಂಥದ್ದು
ಮಾತುಗಳು ನನ್ ಮುಂದೆ ಬೇಡ,
ನೀವು ಕಣ್ಣು ಮುಚ್ಕೊಂಡ ತಕ್ಷಣ
ಗೊತ್ತಾಯ್ತಾನೆ.
ನನ್ ಮುಂದೆ ವಾಟ್ಸ್ಆಪ್ ಯೂನಿವರ್ಸಿಟಿ ಮಾತುಗಳು ಬೇಡ.
ಪ್ರಪಂಚದ ಸತ್ಯ ಸುಳ್ಳಾಗೋದಿಲ್ಲ. ನೀವು ಕಣ್ಣು ಮುಚ್ಕೊಂಡ ತಕ್ಷಣ ಪ್ರಪಂಚದ ಸತ್ಯ ಸುಳ್ಳಾಗೋದಿಲ್ಲ.
ಇಲ್ಲ, ಪ್ಲಾಸ್ಟಿಕ್ ಸರ್ಜರಿ ಯಾವತ್ತಾಯ್ತು ಅನ್ನೋದು ನಾವು.